ನೀವು ಗಮನಿಸಿರಬಹುದು, ಯಾವಾಗ ಪಾಕಿಸ್ತಾನ ಪ್ರಯೋಜಿತ ಉಗ್ರರು ಬಂದು ಪೆಹಲ್ಗಾಮ್ನಲ್ಲಿ ದಾಳಿಯನ್ನ ನಡೆಸೋದ್ರು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಮೊಟ್ಟ ಮೊದಲ ಬಾರಿಗೆ ಇದರ ಬಗ್ಗೆ ಪ್ರತಿಕ್ರಿಯೆ ನೀಡೋ ಸಂದರ್ಭದಲ್ಲಿ ಉಗ್ರರ ವಿರುದ್ಧ, ಉಗ್ರರಿಗೆ ಬೆಂಗಾವಲಾಗಿ ನಿಂತವರ ವಿರುದ್ಧ ಪ್ರತೀಕಾರ ನಿಶ್ಚಿತ. ಈ ಪ್ರತೀಕಾರದಲ್ಲಿ ಭಾರತೀಯ ವಾಯುಪಡೆಯ ಪಾತ್ರ ಬಹಳ ದೊಡ್ಡದಿರುತ್ತೆ ಅನ್ನೋ ಮಾತನಾಡಿದ್ರು. ಇದಕ್ಕೆ ಪೂರಕವಾಗಿ ಇವತ್ತು ಇಡೀ ದಿನ ಭಾರತದ ವಾಯುಪಡೆಯಿಂದ ಸಮರಾಭ್ಯಾಸ ನಡೆಸಲಾಯಿತು. ಪಾಕಿಸ್ತಾನ ಮಾಡಿದಂತಹ ಪಾಪ ಕೃತ್ಯಕ್ಕೆ ಪ್ರತೀಕಾರ ಪಕ್ಕಾ ಅನ್ನುವ ಮತ್ತೊಂದು ಸುಳಿವನ್ನ ನಮ್ಮ ವಾಯುಸೇನೆ ಆ ಮೂಲಕ ಪ್ರದರ್ಶಿಸಿದೆ. ನಮ್ಮ ಸಮರ ಕಲಿಗಳಾದ ಫೈಟರ್ ಜೆಟ್ಗಳು ಫೀಲ್ಡ್ಗೆ ಇಳಿದಿದ್ದು ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಇವತ್ತು ಶಕ್ತಿ ಪ್ರದರ್ಶನ ನಡೆಸಿವೆ. ಇದೀಗ ಹೇಡಿ ಪಾಕಿಸ್ತಾನದ ಎದೆಯಲ್ಲಿ ಮತ್ತಷ್ಟು ಢವ ಢವ ಶುರುವಾಗಿದೆ.
ಫೀಲ್ಡ್ಗಿಳಿದ ಭಾರತೀಯ ಫೈಟರ್ ಜೆಟ್ಗಳು ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಶಕ್ತಿ ಪ್ರದರ್ಶನ. ಹೇಡಿ ಪಾಕಿಸ್ತಾನಕ್ಕೆ ನೇರ ಸಂದೇಶ. ಹೌದು, ಪಹಲ್ಗಾಂವ್ ದಾಳಿ ಪ್ರತೀಕಾರಕ್ಕೆ ಪಾಕಿಸ್ತಾನದ ವಿರುದ್ಧ ಭಾರತ ತೊಡೆತಟ್ಟಾಗಿದೆ. ಈಗಾಗಲೇ ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ಯುದ್ಧ ಸಾರಿಯಾಗಿದೆ. ಯಾವುದೇ ಕ್ಷಣದಲ್ಲಿ ಭಾರತ ಪಾಕ್ ಮೇಲೆ ಅಟ್ಯಾಕ್ ಮಾಡುವ ಸಾಧ್ಯತೆ ಇದೆ. ಇದೀಗ ಯುದ್ಧದ ಮುನ್ಸೂಚನೆ ಎಂಬಂತೆ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ನಮ್ಮ ವಾಯುಸೇನೆಯ ಸಮರ ಕಲಿಗಳಾದ Rafale, Sukhoi, MiG, Mirage, Jaguar fighter ಜೆಟ್ಗಳು ಸಮರಾಭ್ಯಾಸ ಮಾಡಿವೆ. ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಹೊಸದಾಗಿ ನಿರ್ಮಿಸಲಾದ 3.5 ಕಿಲೋಮೀಟರ್ ಉದ್ದದ ಮೊದಲ ನೈಟ್ ಲ್ಯಾಂಡಿಂಗ್ ಏರ್ ಸ್ಟ್ರಿಪ್ನಲ್ಲಿ ಲ್ಯಾಂಡಿಂಗ್ ಚೆಕ್ ಮಾಡುವುದರ ಜೊತೆಗೆ ಯುದ್ಧಾಭ್ಯಾಸ ಮಾಡಲಾಗಿದೆ. ಎಕ್ಸ್ಪ್ರೆಸ್ ವೇನಲ್ಲಿ ರಾತ್ರಿ ಇಳಿಯುವ ಸೌಲಭ್ಯವನ್ನು ಹೊಂದಿರುವ ದೇಶದ ಮೊದಲ ರಾಜ್ಯ ಉತ್ತರ ಪ್ರದೇಶವಾಗಿದೆ. ಇದೀಗ ಪಾಕಿಸ್ತಾನದ ಎದೆಯಲ್ಲಿ ನಡುಕ ಶುರುವಾಗಿದ್ದು, ಹಾಗಾದರೆ ನಮ್ಮ ಫೈಟರ್ ಜೆಟ್ಗಳು ಎಷ್ಟು ಶಕ್ತಿಶಾಲಿ ಅನ್ನೋದನ್ನ ನೋಡೋದಾದ್ರೆ, ರಫೇಲ್ ಯುದ್ಧ ವಿಮಾನದ ರೇಂಜ್ ಬರೋಬ್ಬರಿ 37,000 ಕಿಲೋಮೀಟರ್ ಆಗಿದ್ದು, ಉದ್ದ 15.27 ಮೀಟರ್ ಹೊಂದಿದೆ. ಇನ್ನು ಗಂಟೆಗೆ 1912 ಕಿಲೋಮೀಟರ್ ವೇಗದಲ್ಲಿ ಹಾರುತ್ತೆ.
ಸುಖೋಯ್ ರೇಂಜ್ 30,000 ಕಿಲೋಮೀಟರ್ ಹೊಂದಿದೆ. ಉದ್ದ 72 ಅಡಿ ಹೊಂದಿದ್ದು ಗಂಟೆಗೆ 2120 ಕಿಲೋಮೀಟರ್ ವೇಗದಲ್ಲಿ ಹಾರುವ ಸಾಮರ್ಥ್ಯ ಹೊಂದಿದೆ. ಜಾಗ್ವಾರ್ ಫೈಟರ್ ಜೆಟ್ ಇದರ ರೇಂಜ್ 900 ಕಿಲೋಮೀಟರ್ ಇದ್ದು ಉದ್ದ 55.3 ಅಡಿ ಹೊಂದಿದೆ. ಗಂಟೆಗೆ 1700 ಕಿಲೋಮೀಟರ್ ವೇಗದಲ್ಲಿ ಹಾರುವ ಸಾಮರ್ಥ್ಯವನ್ನು ಹೊಂದಿದೆ. ಮಿಗ್-29 ರ ರೇಂಜ್ 1430 ಕಿಲೋಮೀಟರ್ ಹೊಂದಿದೆ. 57 ಅಡಿ ಉದ್ದ ಹೊಂದಿದೆ. ಇನ್ನು ಗಂಟೆಗೆ 1409 ಕಿಲೋಮೀಟರ್ ವೇಗದಲ್ಲಿ ಮಿಗ್ ಹಾರಬಲ್ಲದು. ಈಗ ಏನೇ ಇದ್ರೂ ಪಾಪಿ ಪಾಕಿಸ್ತಾನಕ್ಕೆ ನುಗ್ಗೋದೊಂದೇ ಬಾಕಿ ಇದ್ದು ಪಹಲ್ಗಾಂವ್ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕಿದೆ. Bureau report, Republic Kannada.
ನೋಡಿ ಯಾವ ರೀತಿಯಾಗಿ ನಮ್ಮ ಭಾರತ ಸನ್ನದ್ಧವಾಗ್ತಾ ಇದೆ, ದಿನದಿಂದ ದಿನಕ್ಕೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಬರ್ತೀವಿ. ಇವತ್ತು ನಿಮಗೆ ಮತ್ತೊಂದು ಅಚ್ಚರಿಯ ಅಂಶವನ್ನು ನಿಮ್ಗೆ ಹೇಳಲೇಬೇಕು. ಯಾಕಂದರೆ ನಮ್ಮ ಬಳಿ ಏನಿದೆ ಅಂತೇಳಿ ನಾವು ಕೊಚ್ಚಿಕೊಳ್ಳೋದ್ರಲ್ಲಿ ಬೇರೆ ಏನು ಅರ್ಥವನ್ನು ಕಲ್ಪಿಸೋದ್ರಲ್ಲಿ ಇರೋದಿಲ್ಲ. ಆದರೆ ಪಾಕಿಸ್ತಾನ ತನ್ನ ಬಳಿ ಏನೂ ಇಲ್ಲ ಅಂತಂದ್ರೂ ಕೂಡ ಬೊಬ್ಬೆ ಮಾತ್ರ ಹೊಡ್ಕೊಳ್ಳೋದ್ರಲ್ಲಿ ದೊಡ್ಡ ಮಟ್ಟದಲ್ಲಿ ಇಡೀ ವಿಶ್ವಕ್ಕೆ ಗೊತ್ತಾಗ್ತಾ ಇದೆ. ನೋಡಿ ನಮ್ಮ ಅಬ್ಬರ ಯಾವ ರೀತಿಯಾಗಿದೆ ಅಂತೇಳಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಅರಬ್ಬಿ ಸಮುದ್ರದಲ್ಲಿ ನಮ್ಮ ಭಾರತದ ನೌಕಾಸೇನೆ ಅಬ್ಬರಿಸ್ತಾ ಇದೆ. ಯಾಕೆ ಅಂತ ಒಂದು ಕಾರಣ ಕೂಡ ಇದೆ. ಪಾಕ್ ನಾಕಾಬಂದಿಯನ್ನ ಮಾಡಿದಂಥ ಭಾರತದ ನೌಕಾಸೇನೆ INS Vikrant ಅನ್ನ ನಿಯೋಜನೆ ಮಾಡೋ ಮೂಲಕ ನಾಕಾಬಂದಿಯನ್ನ ಮಾಡಿದೆ. ಯಾವ ಥರ ನಾಕಾಬಂದಿ ಅಂತಂದ್ರೆ, ನಿಮಗೆ ಪೊಲೀಸರು ರಸ್ತೆ ಮೇಲೆ ನಾಕಾಬಂದಿ ಮಾಡಿದಾಗ ಒಂದಷ್ಟು ಬ್ಯಾರಿಕೇಡ್ಗಳನ್ನು ಹಾಕಿ ಈ ರಾತ್ರಿ ಹೊತ್ತು ಕುಡಿದು ಹೋಗೋರ್ಗೆ ತಡೆಯೋದಕ್ಕೆ ಕೆಲಸ ಮಾಡ್ತಾರಲ್ಲ ನಾಕಾಬಂದಿ, ಈ ಥರ ಬ್ಯಾರಿಕೇಡ್ಗಳನ್ನು ಹಾಕಿ ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ನಾಕಾಬಂದಿಗಳು. ಆ ಥರ ಈಗ INS ವಿಕ್ರಾಂತನ್ನ ಸಮುದ್ರದಲ್ಲಿ ನಿಯೋಜನೆ ಮಾಡೋ ಮೂಲಕ ನಾಕಾಬಂದಿ. ನೀವು ಕೇಳ್ಬೋದು, ಸಮುದ್ರದಲ್ಲಿ ಇದನ್ನು ಡೆಪ್ಲಾಯ್ ಮಾಡೋದ್ರಿಂದ ನಾಕಾಬಂದಿ ಹೇಗಾಗುತ್ತೆ ಅಂತೇಳಿ. ಸಮುದ್ರದಲ್ಲಿ ಇದನ್ನ ಹಾಕೋದ್ರಿಂದ ಆಕಾಶದಲ್ಲೂ ಕೂಡ, ಅಂದ್ರೆ ಸಮುದ್ರದ ಮೇಲಿಂದ ಬರ್ಬೋದು ಅಂತೇಳಿ ಅವರೇನು ಪ್ಲಾನ್ ಮಾಡ್ಕೊಂಡ್ರೆ ಅಲ್ಲಿಗೆ ನಾಕಾಬಂದಿ ಹಾಕಿಕೊಳ್ಳುವಂಥ ಪ್ಲಾನಿಂಗ್ ಅದು. ಸೊ ಇದರಿಂದಾಗಿ ಪಾಕಿಸ್ತಾನ ಕಂಗಟ್ಟು ಹೋಗಿದೆ. ಏನೋ ಏನೋ ಪ್ಲಾನ್ಗಳು ಮಾಡಿಕೊಂಡು ನಾವು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತೇಳಿ ಒಂದಷ್ಟು ಬ್ಲೂ ಪ್ರಿಂಟ್ಗಳನ್ನು ರೆಡಿ ಮಾಡ್ಕೊಂಡಿತ್ತು. ಆದರೆ ಆ ಬ್ಲೂ ಪ್ರಿಂಟ್ಗೆ ಪ್ರತೀಕಾರವಾಗಿ, ಅಂದರೆ ಎಗೇನ್ಸ್ಟ್ ಆಗಿ ಕೌಂಟರ್ ಅಟ್ಯಾಕನ್ನು ಹೇಗೆಲ್ಲ ಮಾಡಬೇಕು ಆ ಎಲ್ಲ ಪ್ಲಾನ್ಗಳನ್ನು ಮಾಡ್ಕೊಳ್ತಾ ಇದೆ ಅದು ಭಾರತ. ಸೊ INS ವಿಕ್ರಾಂತನ್ನು ಅಲ್ಲಿ ಡೆಪ್ಲಾಯ್ ಮಾಡೋದ್ರಿಂದ ಪಾಕಿಸ್ತಾನಕ್ಕೆ ಯಾವ ಕಾರಣಕ್ಕೋಸ್ಕರ ಕಂಗೆಟ್ಟು ಹೋಗುತ್ತೆ ಅನ್ನೋದಕ್ಕೆ ಕಾರಣ ಅಂತಂದ್ರೆ, ಈ INS ವಿಕ್ರಾಂತಲ್ಲಿ ಏರ್ಕ್ರಾಫ್ಟ್ ಕ್ಯಾರಿಯರ್ ಇದೆ.
ಏರ್ಕ್ರಾಫ್ಟ್ ಕ್ಯಾರಿಯರ್ ಇದೆ ನೋಡಿ, ಇಲ್ಲಿ ನಿಮಗೆ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದು ಏರ್ಕ್ರಾಫ್ಟ್ ಕ್ಯಾರಿಯರ್. ಅಂದ್ರೆ ಫೈಟರ್ ಜೆಟ್ಗಳಿರುತ್ತೆ ಇದರಲ್ಲಿ, ಫೈಟರ್ ಜೆಟ್ ಇರುತ್ತೆ, ಅದು ಸಲೀಸಾಗಿ ಹೋಗುತ್ತೆ ನೋಡಿ, ಹಿಂಗೆ ಸೀದಾ ಹಿಂಗೆ ಹೋಗುತ್ತೆ. ಅಂದ್ರೆ ಅಲ್ಲೇ ಟೇಕ್ ಆಫ್ ಮಾಡ್ಬೋದು. ಹಾಗಾಗಿ ಈ INS ವಿಕ್ರಾಂತನ ಡೆಪ್ಲಾಯ್ ಮಾಡೋದ್ರಿಂದ ಅದರಲ್ಲಿ ಫೈಟರ್ ಜೆಟ್ಗಳಿರ್ತವೆ. ಆ ಫೈಟರ್ ಜೆಟ್ಗಳನ್ನ ಅಲ್ಲಿಂದನೇ ಉಡಾವಣೆ ಅಂದ್ರೆ ಟೇಕ್ ಆಫ್ ಮಾಡಿಕೊಳ್ಳುವಂಥ ಕೆಲಸಗಳಾಗುತ್ತೆ. ಸೊ ಸಮುದ್ರದಲ್ಲಿ ಇದು ಸಂಚರಿಸುವಂಥ ಏರ್ ಬೇಸ್ ಅಂತ ಕೂಡ ಕರೀತಾರೆ. ಪಾಕಿಸ್ತಾನಕ್ಕೆ ಏರ್ ಬೇಸ್ ಅನ್ನ ಇಟ್ಕೊಂಡಿದೆ, ಆದ್ರೆ ಸಂಚರಿಸುವಂಥ ಏರ್ ಬೇಸ್ ಪಾಕಿಸ್ತಾನದ ಬಳಿ ಇಲ್ಲ. ಹಾಗಾಗಿ INS Vikrant ಇದೆಯಲ್ಲ, ಇದು ನಮ್ಮ ಮತ್ತೊಂದು ಶಕ್ತಿ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಏಪ್ರಿಲ್ 24ರಂದು INS ಸೂರತ್ನಿಂದ ಕ್ಷಿಪಣಿ ಪರೀಕ್ಷೆಯನ್ನು ಕೂಡ ಮಾಡಲಾಗಿತ್ತು. ಈ INS Surat ಇದೆಯಲ್ಲ, ಇದು ಶತ್ರು ರಡಾರ್ಗೆ ಸಿಗೋದೇ ಇಲ್ಲ. ಆ ಥರ ಅದನ್ನು ಉಡಾವಣೆ ಮಾಡುವಂಥ, ಕ್ಷಿಪಣಿ ಪರೀಕ್ಷೆ ಮಾಡುವಂಥ ಕೆಪಾಸಿಟಿ ಇದೆ. ನಿಮ್ಗೆ ಇನ್ನೊಂದು ವಿಚಾರ ಹೇಳಲೇಬೇಕು ನೋಡಿ, ಈ ಥರದ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಭಾರತದ ಬಳಿ ಇದೆ, ಅದು INS ಅಲ್ಲಿ. ಈ ಥರದ್ದು ಯಾವುದು ಕೂಡ ಪಾಕಿಸ್ತಾನದ ಬಳಿ ಇಲ್ಲ. ಹಾಗಾಗಿ ಕಂಗಟ್ಟೋಗಿದೆ ಪಾಕಿಸ್ತಾನಕ್ಕೆ. ಆ ಮೂಲಕ ಹೆಜ್ಜೆ ಹೆಜ್ಜೆಗೂ ಕೂಡ ಟಕ್ಕರನ್ನ ಕೊಡೋದಕ್ಕೆ ಭಾರತ ಸಿದ್ಧ. ನೋಡಿ ಯಾವ ರೀತಿಯಾಗಿ ನಮ್ಮ ಭಾರತ ಸನ್ನದ್ಧವಾಗ್ತಾ ಇದೆ, ದಿನದಿಂದ ದಿನಕ್ಕೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಬರ್ತೀವಿ. ಇವತ್ತು ನಿಮಗೆ ಮತ್ತೊಂದು ಅಚ್ಚರಿಯ ಅಂಶವನ್ನು ನಿಮ್ಗೆ ಹೇಳಲೇಬೇಕು. ಯಾಕಂದ್ರೆ ನಮ್ಮ ಬಳಿ ಏನಿದೆ ಅಂತೇಳಿ ನಾವು ಕೊಚ್ಚಿಕೊಳ್ಳೋದ್ರಲ್ಲಿ ಬೇರೆ ಏನು ಅರ್ಥವನ್ನು ಕಲ್ಪಿಸೋದ್ರಲ್ಲಿ ಇರೋದಿಲ್ಲ. ಆದರೆ ಪಾಕಿಸ್ತಾನ ತನ್ನ ಬಳಿ ಏನೂ ಇಲ್ಲ ಅಂತಂದ್ರೂ ಕೂಡ ಬೊಬ್ಬೆ ಮಾತ್ರ ಹೊಡ್ಕೊಳ್ಳೋದ್ರಲ್ಲಿ ದೊಡ್ಡ ಮಟ್ಟದಲ್ಲಿ ಇಡೀ ವಿಶ್ವಕ್ಕೆ ಗೊತ್ತಾಗ್ತಾ ಇದೆ. ನೋಡಿ ನಮ್ಮ ಅಬ್ಬರ ಯಾವ ರೀತಿಯಾಗಿದೆ ಅಂತೇಳಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಅರಬ್ಬಿ ಸಮುದ್ರದಲ್ಲಿ ನಮ್ಮ ಭಾರತದ ನೌಕಾಸೇನೆ ಅಬ್ಬರಿಸ್ತಾ ಇದೆ. ಯಾಕೆ ಅಂತ ಒಂದು ಕಾರಣ ಕೂಡ ಇದೆ. ಪಾಕ್ ನಾಕಾಬಂದಿಯನ್ನ ಮಾಡಿದಂಥ ಭಾರತದ ನೌಕಾಸೇನೆ INS Vikrant ಅನ್ನ ನಿಯೋಜನೆ ಮಾಡೋ ಮೂಲಕ ನಾಕಾಬಂದಿಯನ್ನ ಮಾಡಿದೆ. ಯಾವ ತರ ನಾಕಾಬಂದಿ ಅಂತಂದ್ರೆ, ನಿಮಗೆ ಪೊಲೀಸರು ರಸ್ತೆ ಮೇಲೆ ನಾಕಾಬಂದಿ ಮಾಡಿದಾಗ ಒಂದಷ್ಟು ಬ್ಯಾರಿಕೇಡ್ಗಳನ್ನ ಹಾಕಿ ಈ ರಾತ್ರಿ ಹೊತ್ತು ಕುಡಿದು ಹೋಗೋರ್ಗೆ ತಡೆಯೋದಕ್ಕೆ ಕೆಲಸ ಮಾಡ್ತಾರಲ್ಲ, ನಾಕಾಬಂದಿ ಈ ತರ ಬ್ಯಾರಿಕೇಡ್ಗಳನ್ನ ಹಾಕಿ ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ನಾಕಾಬಂದಿಗಳು. ಆ ತರ ಈಗ INS ವಿಕ್ರಾಂತನ್ನ ಸಮುದ್ರದಲ್ಲಿ ನಿಯೋಜನೆ ಮಾಡೋ ಮೂಲಕ ನಾಕಾಬಂದಿ. ನೀವು ಕೇಳ್ಬೋದು, ಸಮುದ್ರದಲ್ಲಿ ಇದನ್ನ ಡೆಪ್ಲಾಯ್ ಮಾಡೋದ್ರಿಂದ ನಾಕಾಬಂದಿ ಹೇಗಾಗುತ್ತೆ ಅಂತೇಳಿ. ಸಮುದ್ರದಲ್ಲಿ ಇದನ್ನ ಹಾಕೋದ್ರಿಂದ ಆಕಾಶದಲ್ಲೂ ಕೂಡ, ಅಂದ್ರೆ ಸಮುದ್ರದ ಮೇಲಿಂದ ಬರ್ಬೋದು ಅಂತೇಳಿ ಅವರೇನು ಪ್ಲಾನ್ ಮಾಡ್ಕೊಂಡ್ರೆ ಅಲ್ಲಿಗೆ ನಾಕಾಬಂದಿ ಹಾಕಿಕೊಳ್ಳುವಂತ ಪ್ಲಾನಿಂಗ್ ಅದು. ಸೊ ಇದರಿಂದಾಗಿ ಪಾಕಿಸ್ತಾನ ಕಂಗಟ್ಟು ಹೋಗಿದೆ.
ಏನೋ ಏನೋ ಪ್ಲಾನ್ಗಳು ಮಾಡಿಕೊಂಡು ನಾವು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತೇಳಿ ಒಂದಷ್ಟು ಬ್ಲೂ ಪ್ರಿಂಟ್ಗಳನ್ನು ರೆಡಿ ಮಾಡ್ಕೊಂಡಿತ್ತು. ಆದರೆ ಆ ಬ್ಲೂ ಪ್ರಿಂಟ್ಗೆ ಪ್ರತೀಕಾರವಾಗಿ, ಅಂದರೆ ಎಗೇನ್ಸ್ಟ್ ಆಗಿ ಕೌಂಟರ್ ಅಟ್ಯಾಕನ್ನು ಹೇಗೆಲ್ಲ ಮಾಡಬೇಕು, ಆ ಎಲ್ಲ ಪ್ಲಾನ್ಗಳನ್ನು ಮಾಡ್ಕೊಳ್ತಾ ಇದೆ ಅದು ಭಾರತ. ಸೊ INS ವಿಕ್ರಾಂತನ್ನು ಅಲ್ಲಿ ಡೆಪ್ಲಾಯ್ ಮಾಡೋದ್ರಿಂದ ಪಾಕಿಸ್ತಾನಕ್ಕೆ ಯಾವ ಕಾರಣಕ್ಕೋಸ್ಕರ ಕಂಗೆಟ್ಟು ಹೋಗುತ್ತೆ ಅನ್ನೋದಕ್ಕೆ ಕಾರಣ ಅಂತಂದ್ರೆ, ಈ INS ವಿಕ್ರಾಂತಲ್ಲಿ ಏರ್ಕ್ರಾಫ್ಟ್